ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಮಲಗಿರ್ತಾಳೆ, ಕೃಷ್ಣನು ಮಲಗಿರ್ತಾಳೆ. ಜೀವ ಬಾಲ ಅವರಿಬ್ಬರನ್ನ ನೋಡ್ತಾ ಇರ್ತಾರೆ. ಎಬ್ಬಿಸ್ತೀನಿ ಕೋಮಲವಾಗಿ ಮೃದುವಾಗಿ ಅಂತ ಗುಲಾಬಿ ಹೂವನ್ನು ಬಿಸಾಕ್ತಾನೆ ಜೀವ. ಆಗ ರಚನಾ ಆಚೆ ಕಡೆ ತಿರುಗ್ತಾಳೆ. ಮಗ, ನನಗೆ ಡಿಸ್ಟರ್ಬ್ ಮಾಡೋದು ಬೇಡ ಅನ್ನಿಸ್ತಿದೆ ಅಂತಾನೆ ಜೀವ. ಲೋ, ಸ್ವಲ್ಪ ತಾಗೋ ಥರ ಬಿಸಾಕೋ, ಏನು ನೋವಾಗಲ್ಲ, ಒಂದು ಗುಲಾಬಿನ ಬಿಸಾಕೋಕ್ಕೂ ಬರಲ್ಲ, ಡ್ಯೂಯೆಟ್ ಹಾಡ್ತಾನಂತೆ ಡ್ಯೂಯೆಟ್ ನೋಡಿ ಈಗ ಅಂತ ಬಾಲ ಗುಲಾಬಿ ಹೂವನ್ನ ಬಿಸಾಕ್ತಾನೆ. ಆಗ ಕೃಷ್ಣ ಕಣ್ಬಿಟ್ಟು ಅಮ್ಮನ ನೋಡ್ತಾಳೆ. ಸುಮ್ಮನಿರು ಅಂತ ರಚನಾ ಸನ್ನೆ ಮಾಡ್ತಾಳೆ. ಕೃಷ್ಣ ಕಣ್ಮುಚ್ತಾಳೆ. ಜೀವ ಬಾಲ ಹೂವನ್ನು ಬಿಸಾಕ್ತಾನೆ ಇರ್ತಾರೆ. ಮಗ, ರೋಸ್ ಹೂ ಖಾಲಿಯಾಗಿ ಹೋಯಿತು, ಮಲ್ಲಿಗೆ ಮಾತ್ರ ಇರೋದು, ಟೇಕ್ it ಅಂತ ಬಾಲ ಕೊಡ್ತಾನೆ. ಆಗ ಜೀವ ಅದನ್ನು ಬಿಸಾಕಿ ಖಾಲಿ ಮಾಡ್ತಾನೆ. ಮಲ್ಲಿಗೆ ಮಲ್ ಮೆಲ್ಲಗೆ ಅಂತ ಬಾಲನು ಹೂವನ್ನು ಎಸಿತಾನೆ. ಮಗ, ಹೂವೆಲ್ಲ ಖಾಲಿ ಆಯಿತು, ಅವ್ರು ಮಾತ್ರ ಎದ್ದೇಳಲೇ ಇಲ್ಲ ಅಂತಾನೆ ಬಾಲ. ಮಗ, ಅವ್ರು ಎಚ್ಚರಾಗೇ ಇದ್ದಾರೆ, ಆಟ ಆಡಿಸ್ತಿದ್ದಾರೆ, this is for you, keep it ಅಂತ ಒಂದು ಮಲ್ಲಿಗೆ ಹೂವನ್ನು ಕಿವಿಗೆ ಇಡ್ತಾನೆ ಜೀವ. ಡ್ಯೂಯೆಟ್ ಹಾಡೋಕ್ಕೆ ಟೆರೇಸ್ ಮೇಲೆ ಸೆಟಪ್ ಮಾಡು ಅಂತಾನೆ ಜೀವ. ಸೆಟಪ್ ಮಾಡೋಕ್ಕೆ ಹೂವು ಎಲ್ಲಿದೆ ಅಂತಾನೆ ಬಾಲ. ಹೂ ತಂದು ಸೆಟಪ್ ಮಾಡಬೇಕು ಅಂತಾನೆ ಜೀವ. ಭಾರಿ ಅನ್ಯಾಯ ಮಾಡ್ತೀರಾ ನೀವೆಲ್ಲ ಅಂತ ಬಾಲ ಅಲ್ಲಿಂದ ಹೋಗ್ತಾನೆ. ರಚ್ಚು, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಪ್ಲೀಸ್ ಟೆರೇಸಿಗೆ ಬಾ ಅಂತಾನೆ ಜೀವ. ಅಮ್ಮ, ಅಯ್ಯೋ ಪಾಪ ಅನ್ನಿಸ್ತಿದೆ, ಕ್ಷಮಿಸ್ಬಿಡು ಅಂತಾಳೆ ಕೃಷ್ಣ. ಹಾಗಂತೀಯಾ ಅಂತಾಳೆ ರಚನಾ. ಬೇಬಿ ಅಲ್ವಾ ಅಂತಾಳೆ ಕೃಷ್ಣ. ಸರಿ ಹೋಗೋಣವಾ ಅಂತಾಳೆ ರಚನಾ. ರಚ್ಚು ರಚ್ಚು ಅಂತಾನೆ ಜೀವ. ಮೇಡಮ್ ಬರ್ತಾರೆ, ನೀನು ಹೋಗು ಇಲ್ಲಿಂದ ಅಂತಾಳೆ ಕೃಷ್ಣ. ನಂತರ ರಚನಾ ರೆಡಿಯಾಗಿ ಕೃಷ್ಣ ಅಂತ ಕರೆ ಟೆರೆಸ್ಗೆ ಕರೀತಾ ಬರ್ತಾಳೆ. ನಾನಿಲ್ಲಿದ್ದೀನಿ ಅಂತಾಳೆ ಕೃಷ್ಣ. ಆಮೇಲೆ ಅಲ್ಲಿ ಮಾಡಿರೋ ಸೆಟಪ್ನ ನೋಡಿ ಖುಷಿಯಿಂದ ಯಾಕೆ ಈ ಹೊತ್ತಲ್ಲಿ ಇದನ್ನೆಲ್ಲ ರೆಡಿ ಮಾಡಿದ್ದೀರಾ ಅಂತಾಳೆ ರಚನಾ. ವೆಯ್ಟ್ ಸೂಪರ್ ಸ್ಟಾರ್, ಬಾರೋ ಮನ್ಮಥ ರಾಜ ಅಂತಾನೆ ಬಾಲ. ಆಗ ಜೀವ ಬಂದು ಮೇಡಮ್ ಅವರಿಗೆ ಸ್ವಾಗತ, ಕನಸಿನ ಕನ್ಯೆ ರಚ್ಚುಗೆ ಸ್ವಾಗತ, ಈ ಹೂವಿನ ಹಾದಿ ನಿನಗಾಗಿ ಅಂತಾನೆ ಜೀವ. ಆಗ ರಚನಾ ಕೆಳಗೆ ನೋಡಿ ಹೂವಿನ ಮೇಲೆ ನಡ್ಕೊಂಡು ಜೀವನ ಹತ್ರ ಬರ್ತಾಳೆ. ಪ್ರಿಯೆ ಮನದನ್ನೇ ಅಂತಾನೆ ಜೀವ. ಲೋ, ಏನು ಮನದನ್ನೇ, ಯಾವ ಕಾಲದಲ್ಲಿದೆಯಾ, ಸ್ವಲ್ಪ ಪ್ರೆಸೆಂಟ್ ಸಿಚುವೇಶನ್ಗೆ ಬಾ ಅಂತಾನೆ ಬಾಲ. ಈಗಿನ ಜನ್ರೇಷನ್ ಥರ ಮಾತಾಡು ಬೇಬಿ ಅಂತಾಳೆ Krishna. Sweetheart, without you I am nothing ಅಂತಾನೆ ಜೀವ. ಬಾಲಣ್ಣ, ಇವ್ರು ಯಾಕೆ ನನ್ನ ಜೊತೆ ಬಲವಂತವಾಗಿ ಮಾತಾಡ್ತಿದ್ದಾರೆ ಕೇಳು, ಒಂದಿನ ಪೂರ್ತಿ ಮಾತಾಡೋ ಹಾಗಿಲ್ಲ ಅಂತ ಬಾಮಿನಿ ಅತ್ತೆ ಪನಿಷ್ಮೆಂಟ್ ಕೊಟ್ಟಿದ್ರು, ಮರ್ತೋಯ್ತಾ ಅಂತಾಳೆ ರಚನಾ. ಆಗ ಬಾಲ ಬಂದು, ಅಯ್ಯೋ ನೀವು ಇವನ್ ಥರ ಮ್ಯಾಥ್ಸಲ್ಲಿ ವೀಕು ಅನ್ಸತ್ತೆ, ಬಾಮಿನಿ ಅತ್ತೆ ಶಿಕ್ಷೆ ಕೊಟ್ಟಿದ್ದು ನಿನ್ನೆ ಹನ್ನೆರಡು ಗಂಟೆಗೆ, ಆ ದಿನ ಮುಗ್ದೋಯ್ತು, ಇವತ್ತು ಹೊಸ ದಿನ, ಈಗ ನೀವು ಅಂತ ಬಾಲ ಅಂದಾಗ ಮಾತಾಡ್ಬೋದು, ಡ್ಯೂಯೆಟ್ ಹಾಡ್ಬೋದು, ಡ್ಯಾನ್ಸ್ ಮಾಡ್ಬೋದು ಅಂತಾಳೆ ಕೃಷ್ಣ. ಡ್ಯಾನ್ಸಾ ಇವ್ರ ಜೊತೆನಾ, ಇವರಿಗೆ ಡ್ಯಾನ್ಸ್ ಎಲ್ಲಿ ಬರುತ್ತೆ ಅಂತಾಳೆ ರಚನಾ. ಏನು ಹೀಗಂದ್ಬಿಟ್ರಿ, ಹಾಕೋ ಎರಡು ಸ್ಟೆಪ್ಪು ಅಂತಾನೆ ಬಾಲ. ಲೋ ಸುಮ್ಮ ಸುಮ್ಮನೆ ಹೇಗೆ ಹಾಕೋದು ಸ್ಟೆಪ್ನ ಅಂತಾನೆ ಜೀವ. ನಾವೊಂದು ಬ್ಯೂಟಿಫುಲ್ ಸಾಂಗ್ ಹಾಕ್ತೀವಿ, ನೀನು ಡ್ಯಾನ್ಸ್ ಮಾಡು. ಬಾಲಮಾಮ ಸ್ಟಾರ್ಟ್ the music ಅಂತಾಳೆ ಕೃಷ್ಣ. ಬಾಲ ಸಾಂಗನ್ನು ಹಾಕ್ತಾನೆ. ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸೋಕೆ ಯಾವತ್ತೂ ಹೋಗಬಾರ್ದು ರೀ ಅಂತ ಸಾಂಗ್ ಹಾಕ್ತಾನೆ ಬಾಲ. ಆಗ ರಚನಾ ಒಂದು ಕೋಲು ಹಿಡ್ಕೊಂಡು ಜೀವಂಗೆ ಹೊಡೆಯೋಕ್ಕೆ ಬರ್ತಾಳೆ. ಓಡದೆ ಓಡದೆ ಅಂತ ಕೃಷ್ಣ ಸಾಂಗ್ ಚೇಂಜ್ ಮಾಡ್ತಾಳೆ. ಜೀವ ಆ ಕೋಲನ್ನು ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾನೆ. ನಂತರ ಬಾಲ ಸಾಂಗನ್ನು ಚೇಂಜ್ ಮಾಡ್ತಾನೆ. ಆಗ ಕೃಷ್ಣ, ಬಾಲಮಾಮ ನೆಟ್ಟಗೆ ಸಾಂಗ್ ಹಾಕೋಕ್ಕೂ ಬರಲ್ವ ನಿನಗೆ ಅಂತಾಳೆ. ನಿನಗೆ ಭಾರಿ ಬರುತ್ತೆ ಅಂತಾನೆ ಬಾಲ. ಹೀಗೆ ಇಬ್ಬರು ಜಗಳ ಮಾಡ್ತಾರೆ. ರಚನಾ ಜೀವ ಇಬ್ಬರು ಒಟ್ಟಿಂದ ಸ್ಟಾಪ್ it ಅಂತ ಕೂಗ್ತಾರೆ. ನಮ್ಮ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ಕೋತೀವಿ, ನೀವಿಬ್ಬರು ಹೊರಡಿ ಇಲ್ಲಿಂದ, ಏನು ರಚ್ಚು ಅಂತಾನೆ ಜೀವ. ಹ್ಞೂ ಮತ್ತೆ ಗಂಡ ಹೆಂಡತಿ ಮಧ್ಯೆ ನಿಮಗೇನು ಕೆಲಸ, ಮೊದಲು ಹೊರಡಿ ಇಲ್ಲಿಂದ ಅಂತಾಳೆ ರಚನಾ. ನೋಡಿದ್ಯಾ ಬಾಲ್ಮಾಮ, ಸೆಟಪ್ ಮಾಡಿದ್ದು ನಾವು, ಸಾಂಗ್ ಹಾಕಿದ್ದು ನಾವು, ನಮ್ಮನ್ನೇ ಹೋಗಿ ಅಂತಿದ್ದಾರೆ ಅಂತಾಳೆ ಕೃಷ್ಣ. ಕೆಟ್ಟ ಪ್ರಪಂಚ ಕೃಷ್ಣ ಇದು, ಬಾ ನಾವು ಹೋಗೋಣ ಅಂತ ಬಾಲಕೃಷ್ಣ ಹೋಗ್ತಾರೆ. ಈಚೆ ದೇವಿ ಪದ್ಮಜಗೆ ಇಂಜೆಕ್ಷನ್ ತೋರಿಸ್ತಾ, ಇಲ್ಲಿ ನೋಡಿ ದೊಡ್ಡಮ್ಮ ಇಂಜೆಕ್ಷನ್ ರೆಡಿ ಅಂತಾಳೆ. ಬೇಡ ದೇವಿ, ನಿನ್ನ ಕೈ ಮುಗಿತೀನಿ, ಈ ಹಾಳು ಇಂಜೆಕ್ಷನ್ ಕೊಡಬೇಡ ನನಗೆ, ಹೇಗೇಗೋ ಆಗುತ್ತೆ ಅಂತ ಪದ್ಮಜ ಅಳ್ತಾರೆ. ದೊಡ್ಡಮ್ಮ ಕೆಟ್ಟ ಮಕ್ಕಳ ಥರ ಹಠ ಮಾಡಬೇಡಿ, ಈ ಮನೆ ಮಾತ್ರ ಅಲ್ಲ, ಜಗದೀಶ್ ಚಂದ್ರನ ಚಿನ್ನದ ಸಾಮ್ರಾಜ್ಯ ಎಲ್ಲ ನನ್ನ ಕೈಗೆ ಬರಬೇಕು ಅಂತ ತುಂಬ ಹೋರಾಡ್ತಿದ್ದೀನಿ. ಅದು ಸಂಪೂರ್ಣವಾಗಿ ನನ್ನ ವಶಕ್ಕಾಗಬೇಕು ಅಂದರೆ ನಾವು ನೀವು ನನ್ನ ಕೈಗೊಂಬೆ ಆಗಲೇಬೇಕು. ಇಲ್ಲಿ ನೋಡಿ, ನಾನು ಹೇಳ್ಕೊಟ್ಟಂಗೆ ಮಾತ್ರ ಡ್ಯಾನ್ಸ್ ಮಾಡಬೇಕು. ಆದರೆ ಎರಡು ಮೂರು ದಿನದಿಂದ ನಾನು ಹೇಳ್ಕೊಡದೆ ಇರೋ ಹೊಸ ಹೊಸ ಸ್ಟೆಪ್ನ ಹಾಕ್ತಿದ್ದೀರಾ, ತಪ್ಪಲ್ವ ದೊಡ್ಡಮ್ಮ? ಅದಕ್ಕೆ ಈ ಇಂಜೆಕ್ಷನ್ ತಗೊಳ್ಳಿ, ನೀವು ಕಂಪ್ಲೀಟ್ಲಿ ನಾರ್ಮಲ್ ಆಗ್ತೀರಾ, ಆಮೇಲೆ ಈ ದೇವಿ ಬಯಸೋ ದೊಡ್ಡಮ್ಮ ಆಗಿಬಿಡ್ತೀರಾ ಅಂತಾಳೆ ದೇವಿ. ಬೇಡ ದೇವಿ ಬೇಡ ಪ್ಲೀಸ್ ಅಂತ ಪದ್ಮಜ ಕೂಗ್ತಾರೆ. ಹೋ ವಾವ್, ಇಂಗ್ಲೀಷ್ ವೆರಿ ಗುಡ್, ಕೈ ತೋರಿಸಿ ದೊಡ್ಡಮ್ಮ ಪ್ಲೀಸ್ ಅಂತಾಳೆ ದೇವಿ. ಈಚೆ ಸಾಂಗ್ ಪ್ಲೇ ಆಗುತ್ತೆ. ಜೀವ ರಚನಾ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ರಚನಾ ಬಾಲ ತಿರುಗಿ ನೋಡ್ತಾರೆ. ಬಾಲಕೃಷ್ಣನ್ ಕಣ್ಣು ಮುಚ್ಕೊಂಡು ಅಲ್ಲಿಂದ ಕರ್ಕೊಂಡು ಬರ್ತಾನೆ. ಜೀವ ರಚನಾ ಡ್ಯಾನ್ಸ್ ಮಾಡ್ತಾ ರಚನಾ ಜೀವನ್ ಕೆನ್ನೆಗೆ ಮುತ್ತನ್ನು ಕೊಡ್ತಾಳೆ. ಆಗ ಜೀವ ಶಾಕ್ನಿಂದ ರಚನಾನೇ ನೋಡ್ತಾ ಸ್ಮೈಲ್ ಮಾಡ್ತಾನೆ. ಈಚೆ ಪದ್ಮಜ ಬೇಡ ದೇವಿ ಬೇಡ ಅಂತ ಕಣ್ಣು ಮುಚ್ಕೊಂಡು ಕೆಳಗೆ ಕೂತ್ಕೋತಾರೆ. ಈಚೆ ಜೀವ ಮಂಡಿ ಊರಿ ಕೂತ್ಕೊಂಡು ರಚನಾ ಕೈನ ತಗೊಂಡು ಅವಳ ಬೆರಳಿಗೆ ಉಂಗುರನ ಹಾಕ್ತಾನೆ. ಖುಷಿಯಿಂದ ರಚನಾ ಉಂಗುರನ ನೋಡ್ತಾ ಅವನ್ನ ಗಟ್ಟಿಯಾಗಿ ತಪ್ಕೋತಾಳೆ. ಈಚೆ ದೇವಿ ಇಂಜೆಕ್ಷನ್ ಕೊಡುವಾಗ ಪದ್ಮಜ ಆ ಅಂತ ಗಟ್ಟಿಯಾಗಿ ಕೂಗ್ತಾರೆ.
ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಅವರು ಕೂಗಿದ ಸೌಂಡಿಗೆ ಬಾಲಕೃಷ್ಣ ಟೆರೆಸ್ಗೆ ಓಡಿ ಬರ್ತಾರೆ. ಈಚೆ ರಚನಾ, ಅತ್ತೆ ಕಿರ್ಚ್ಕೊಂಡಂಗೆ ಹಂಗಾಯ್ತಲ್ಲ ಅಂತಾಳೆ. ಹೌದು ರಚನಾ, ತುಂಬ ದೊಡ್ಡದಾಗಿ ಶಬ್ದ ಬಂತು, ಏನೋ ದೊಡ್ಡದಾಗೇ ಆಗಿದೆ ಅಂತಾನೆ ಜೀವ. ಬನ್ನಿ ಹೋಗೋಣ ಅಂತ ರಚನಾ ಹೋಗುವಾಗ ಎಡವಿ ಬೀಳ್ತಾಳೆ. ಅಮ್ಮ ಅಂತ ಕೂಗ್ತಾಳೆ ಕೃಷ್ಣ. ರಚನಾ ಏನಾಯಿತು ಅಂತಾನೆ ಬಾಲ. ಬಾಲ ನೀನು ಅಮ್ಮನ ಹತ್ರ ಹೋಗು, ನಾನು ರಚನಾನ ಕರ್ಕೊಂಡು ಬರ್ತೀನಿ ಅಂತಾನೆ ಜೀವ. ಬಾಲ ಅಲ್ಲಿಂದ ಹೋಗ್ತಾನೆ. ಜೀವ ರಚನಾನ ಎಬ್ಬಿಸ್ತಾನೆ. ಅಮ್ಮ ಕಾಲೇನಾದರೂ ಟ್ವಿಸ್ಟ್ ಆಯಿತಾ, ತುಂಬ ಪೇಯ್ನ್ ಆಗ್ತಿದೆಯಾ ಅಂತಾಳೆ ಕೃಷ್ಣ. ಇಲ್ಲ ಇಲ್ಲ, ಸ್ವಲ್ಪ ಸ್ಲಿಪ್ ಆಯ್ತಷ್ಟೇ, ಬನ್ನಿ ಹೋಗೋಣ ಅಂತಾಳೆ ರಚನಾ. ರಚನಾ ಜೀವ ಕೆಳಗೆ ಬರುವಾಗ ಬಾಲ ಬರ್ತಾನೆ. ಅಮ್ಮನ ರೂಮ್ ಹತ್ರ ಹೋಗಿದ್ದೆ, ಒಳಗಡೆಯಿಂದ ಏನು ಸೌಂಡ್ ಬರ್ತಿಲ್ಲ, ಸೈಲೆಂಟ್ ಆಗಿದೆ ಅಂತಾನೆ ಬಾಲ. ಸೈಲೆಂಟ್ ಆಗಿದೆಯಾ? ಮತ್ತೆ ಅತ್ತೆ ಯಾಕಷ್ಟು ಜೋರಾಗಿ ಕಿರ್ಚ್ಕೊಂಡ್ರು? ಇಲ್ಲ ಬಾಲ, ಅಲ್ಲಿ ಗ್ಯಾರಂಟಿ ಏನೋ ನಡೀತಿದೆ ಅಂತಾಳೆ ರಚನಾ. ಬನ್ನಿ ನೋಡೋಣ ಅಂತ ಜೀವ ಹೇಳ್ತಾನೆ. ಎಲ್ಲರೂ ಬರುವಾಗ ದೇವಿ ಆಚೆ ಕಡೆ ಹೋಗ್ತಾಳೆ. ಗೆಜ್ಜೆ ಶಬ್ದ ಕೇಳಿ ಯಾರದು ಅಂತ ಕೂಗ್ತಾನೆ ಜೀವ. ರಚನಾ ನೀವು ಅಮ್ಮನ ರೂಮ್ ಹತ್ರ ಹೋಗಿ. ಏಯ್ ಯಾರದು, ನಿಂತ್ಕೊಳ್ಳಿ ಅಂತ ಜೀವ ಓಡಿ ಬರ್ತಾನೆ. ದೇವಿ ಅಲ್ಲೇ ಅಡ್ಡ ನಿಂತ್ಕೋತಾಳೆ. ಈಚೆ ಬಾಲ, ರಚನಾ, ಕೃಷ್ಣ ಪದ್ಮಜ ರೂಮ್ ಹತ್ರ ಬರ್ತಾರೆ. ಡೋರ್ ಬಡಿದು ಅತ್ತೆ ಅತ್ತೆ ಅಂತ ರಚನಾ ಕರೀತಾಳೆ. ನಿದ್ರೆ ಮಾಡ್ತಿದ್ದಾರೆ ಅನಿಸುತ್ತೆ ರಚನಾ ಅಂತಾನೆ ಬಾಲ. ಅದು ಹೇಗೆ ಬಾಲ, ಈಗ ತಾನೇ ಅಷ್ಟೊಂದು ಜೋರಾಗಿ ಕಿರ್ಚ್ಕೊಂಡ್ರಲ್ಲ, ನಾವು ಬರೋದ್ರೊಳಗಡೆ ನಿದ್ದೆ ಮಾಡಿಬಿಡ್ತಾರಾ ಅಂತಾಳೆ ರಚನಾ. ಅಜ್ಜಿಗೇನಾದರೂ ಆಗಿದೆಯಾ ಅಮ್ಮ ಅಂತಾಳೆ ಕೃಷ್ಣ. ಬಾಗಿಲು ತೆಗೆದು ನೋಡೋದೇ ಸರಿ, ಬನ್ನಿ ಅಂತ ರೂಮಿಗೆ ಹೋಗಿ ಕೀ ತಗೊಂಡು ಬಾಲ ಒಂದು ಕೆಲಸ ಮಾಡಿ, ಕೃಷ್ಣನ ಜೊತೆ ನೀವು ಇಲ್ಲೇ ಇರಿ, ನಾನು ಮಾತ್ರ ಹೋಗಿ ಬರ್ತೀನಿ, ಒಬ್ಬೊಬ್ಬರೇ ಇದ್ದರೆ ಸಪೋಸ್ ಸಿಕ್ಕಾಕೊಂಡ್ರೂ ತಪ್ಪಿಸ್ಕೊಂಡು ಬರ್ಬೋದು ಅಂತ ರಚನಾ ಹೋಗ್ತಾಳೆ. ನಂತರ ಪದ್ಮಜ ರೂಮಿಗೆ ಬಂದು ಅವರನ್ನು ನೋಡಿ, ಅತ್ತೆ ಅಯ್ಯೋ ಅತ್ತೆ, ನೀವು ಯಾಕೆ ಇಲ್ಲಿ ಬಿದ್ದಿದ್ದೀರಾ, ಬಾಯಲ್ಲಿ ಬೇರೆ ನೊರೆ ಬರ್ತಿದೆ ಅತ್ತೆ, ಏನಾಯಿತು ಅಂತ ಎದೆಗೆ ಕಿವಿ ಕೊಟ್ಟು ಕೇಳಿ, ಸದ್ಯ ಅತ್ತೆಗೆ ಏನೂ ಆಗಿಲ್ಲ ದೇವರೇ ಅಂತ ಅತ್ತೆ ಹೇಳಿ ಹೇಳಿ ಅಂತ ಅವರನ್ನು ಎಬ್ಬಿಸಿ ಬೆಡ್ ಮೇಲೆ ಮಲಗಿಸಿ ಬಾಯಿ ನೊರೆನೆಲ್ಲ ಒರೆಸ್ತಾಳೆ ರಚನಾ. ಬೇಡ ಬೇಡ ಅಂತ ಪದ್ಮಜ ಕನ್ವರ್ಸ್ತಿರ್ತಾರೆ. ನಂತರ ಜೀವ ಅಮ್ಮನ ಹತ್ರ ಬಂದು ಅಮ್ಮನ ಕೈ ಹಿಡ್ಕೊಂಡು, ಅಮ್ಮ ನಿನ್ನ ಮಗ ಸಂಜೀವ ಬಂದಿದ್ದೀನಮ್ಮ, ಒಂದೇ ಒಂದು ಸಲ ಮಗನೇ ಅಂತ ಕರಿಯಮ್ಮ ಅಂತಾನೆ ಜೀವ. ಮಗನೇ ಅಂತ ಜ ಕರೀತಾರೆ ಪದ್ಮಜ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.